ತಾರೀಕು ಈ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ವರ್ಷದ ಕೊನೆಯ suryagrahana ಆಗಿರುತ್ತೆ. ಯಾವ ಗ್ರಹಗತಿ ಹೇಗಿದೆ, ಯಾವ ರಾಶಿಯ ಮೇಲೆ ಪರಿಣಾಮ ಬೀಳುತ್ತೆ ಮತ್ತೆ ಕಂಪ್ಲೀಟ್ ಡೀಟೇಲ್ಸ್ ವಿಡಿಯೋದಲ್ಲಿ ನೋಡ್ತಾ ಹೋಗ್ಬೋದು. ಈ ಗ್ರಹಣವು ವಿವಿಧ ರಾಶಿಗಳ ಮೇಲೆ ಪರಿಣಾಮವನ್ನ ಬೀರುತ್ತೆ. ಈ ಬದಲಾವಣೆಗಳು ಆರೋಗ್ಯ, ಸಂಬಂಧಗಳು, ಆರ್ಥಿಕ ವ್ಯವಹಾರ ಎಲ್ಲದರ ಮೇಲೂ ಕೂಡ ಪರಿಣಾಮ ಬೀಳಲಿದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ವರ್ಷದ ಕೊನೆಯ ಒಂದು ಸೂರ್ಯಗ್ರಹಣ ಸಂಭವಿಸುತ್ತಿದೆ. ವಿಶೇಷವಾಗಿ ಗ್ರಹಣ ನಡೆಯುತ್ತಿರುವುದು ರಾಶಿಚಕ್ರ ಮತ್ತು ನಕ್ಷತ್ರ ಪುಂಜದ ಮೇಲೆ ಬೀಳುತ್ತೆ. ಈ ಸಮಯದಲ್ಲಿ ಹೊಸ ಆರಂಭ, ಹೊಸ ಬದಲಾವಣೆಗಳನ್ನು ಕೂಡ ಸೂಚಿಸಲಾಗುತ್ತೆ. ತುಂಬಾ ಜನ ಇದನ್ನ ಪಾಲಿಸಬೇಕಾಗತ್ತೆ. ಮತ್ತೆ ಮೂರು ರಾಶಿಯವರಿಗೆ ತುಂಬಾನೇ ಒಂದು ಕಂಟಕ ಅಂತಾನೆ ಹೇಳ್ಬೋದು. ಸೊ ಹೀಗಾಗಿ ದಯವಿಟ್ಟು ಈ ರಾಶಿಯವರು ಎಲ್ಲರೂ ಕೂಡ ಪಾಲಿಸಲೇಬೇಕಾಗಿರುವಂತಹ ಒಂದು ಸಮಯ ಬಂದಿರುವಂತಹ ಕಾರಣ ಕಟ್ಟುನಿಟ್ಟಿನ ಒಂದು ಕ್ರಮವೂ ಕೂಡ ಇರುತ್ತೆ. ಸೊ ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಇದನ್ನ ಫಾಲೋ ಮಾಡ್ಬೇಕಾಗುತ್ತೆ. ಈ ಒಂದು ಗ್ರಹಣ ರಾತ್ರಿಯ ಸಮಯ ಗೋಚರಿಸುತ್ತೆ. ಸೂರ್ಯ ಅಸ್ತಂಗತವಾಗಿರುತ್ತೆ. ನಮ್ಮ ದೇಶದಲ್ಲಿ ಇದು ಕಾಣಿಸುವುದಿಲ್ಲ. ಸೊ ಹಾಗಾಗಿ ಯಾವುದೇ ರೀತಿ ಆ ತೊಂದರೆ ಇಲ್ಲ. ಹನ್ನೊಂದು ಗಂಟೆಯಿಂದ ಮರುದಿನ ಮುಂಜಾನೆ ಮೂರುವರೆ ತನಕ suryagrahana ಇರುತ್ತೆ. ಈ ಸಲ ಭಾಗಶಃ ಅಥವಾ ಖಂಡಗಾಸ್ರ suryagrahana ಆಗ್ತಾ ಇದೆ. ಅಂದ್ರೆ ಚಂದ್ರನ ನೆರಳು ಸೂರ್ಯನ ಒಂದು ಭಾಗಕ್ಕೆ ಮಾತ್ರ ಬೀಳ್ತಾ ಇದೆ. ಸೆಪ್ಟೆಂಬರ್ ಏಳನೇ ತಾರೀಕು ಚಂದ್ರಗ್ರಹಣ ಆಗಿತ್ತು, ಭಾರತದಲ್ಲಿ ಕಾಣಿಸಿತ್ತು. ಆದ್ರೆ ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ ಈಗ ಕೊನೆಯ suryagrahana ಇಪ್ಪತ್ತ ಒಂದನೇ ತಾರೀಕು ಬರ್ತಾ ಇದೆ, ಅದು ಕಾಣಿಸೋದಿಲ್ಲ ಅಂತ ಕೂಡ ಈಗ ವಿಚಾರ ಗೊತ್ತಾಗ್ತಾ ಇದೆ. ಸೊ ಹೀಗಾಗಿ ಆ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಆರಾಮಾಗಿ ಆ ಅಂದ್ರೆ ಬೇರೆ ಬೇರೆ ರೀತಿ ಕಾರ್ಯಕ್ರಮಗಳೇನೇನು ಆಯೋಜನೆ ಆಗಿರುತ್ತೆ ಅದನ್ನೆಲ್ಲ ಕೂಡ ಫಾಲೋ ಮಾಡ್ಬೇಕಾಗತ್ತೆ. ಅದ್ ಬಿಟ್ರೆ ಇನ್ನೇನು ಇಲ್ಲ, ಆರಾಮಾಗಿ ಆ ಬೇರೆ ಬೇರೆ ರೀತಿಯಲ್ಲಿ ಉತ್ತಮವಾದಂತ ಕೆಲಸಗಳನ್ನ ಮಾಡ್ಬೇಕು. ಮಿಥುನ, ಕನ್ಯಾ ಮತ್ತೆ ಧನು ರಾಶಿಯವರು ಸಂಬಂಧ, ಆರೋಗ್ಯ, ಹಣಕಾಸು ಮತ್ತೆ ವೃತ್ತಿ ಬದುಕಿನ ಮೇಲೆ ಪ್ರಮಾಣ ಪರಿಣಾಮ ಬೀಳುತ್ತೆ. ಅವರು ತಾಳ್ಮೆಯಿಂದ, ಎಚ್ಚರಿಕೆಯಿಂದ ವಹಿಸ್ಬೇಕಾಗತ್ತೆ. ಸೊ ಉದ್ಯೋಗ ಆಗಿರ್ಬೋದು, ಸಾಲ ಬಾಧೆಗಳಾಗಿರ್ಬೋದು, ಜೀವನದಲ್ಲಿ ನೋವುಗಳು ಆರು ತಿಂಗಳ ಕಾಲ ಸುಲಭ ಕೂಡ ಆಗುತ್ತೆ. ಈ ಮೂರು ರಾಶಿಯವರು ಗಮನದಲ್ಲಿಟ್ಕೊಂಡು ಕರೆಕ್ಟ್ ಆಗಿ ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ಈ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ವರ್ಷದ ಕೊನೆಯ suryagrahana ಆಗಿರುತ್ತೆ. ಯಾವ ಗ್ರಹಗತಿ ಹೇಗಿದೆ, ಯಾವ ರಾಶಿಯ ಮೇಲೆ ಪರಿಣಾಮ ಬೀಳುತ್ತೆ ಮತ್ತೆ ಕಂಪ್ಲೀಟ್ ಡೀಟೇಲ್ಸ್ ವಿಡಿಯೋದಲ್ಲಿ ನೋಡ್ತಾ ಹೋಗ್ಬೋದು. ಈ ಗ್ರಹಣವು ವಿವಿಧ ರಾಶಿಗಳ ಮೇಲೆ ಪರಿಣಾಮವನ್ನ ಬೀರುತ್ತೆ. ಈ ಬದಲಾವಣೆಗಳು ಆರೋಗ್ಯ, ಸಂಬಂಧಗಳು, ಆರ್ಥಿಕ ವ್ಯವಹಾರ ಎಲ್ಲದರ ಮೇಲೂ ಕೂಡ ಪರಿಣಾಮ ಬೀಳಲಿದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ವರ್ಷದ ಕೊನೆಯ ಒಂದು ಸೂರ್ಯಗ್ರಹಣ ಸಂಭವಿಸುತ್ತಿದೆ.
ವಿಶೇಷವಾಗಿ ಗ್ರಹಣ ನಡೆಯುತ್ತಿರುವುದು ರಾಶಿಚಕ್ರ ಮತ್ತು ನಕ್ಷತ್ರ ಪುಂಜದ ಮೇಲೆ ಬೀಳುತ್ತೆ. ಈ ಸಮಯದಲ್ಲಿ ಹೊಸ ಆರಂಭ, ಹೊಸ ಬದಲಾವಣೆಗಳನ್ನು ಕೂಡ ಸೂಚಿಸಲಾಗುತ್ತೆ. ತುಂಬಾ ಜನ ಇದನ್ನ ಪಾಲಿಸಬೇಕಾಗತ್ತೆ. ಮತ್ತೆ ಮೂರು ರಾಶಿಯವರಿಗೆ ತುಂಬಾನೇ ಒಂದು ಕಂಟಕ ಅಂತಾನೆ ಹೇಳ್ಬೋದು. ಸೊ ಹೀಗಾಗಿ ದಯವಿಟ್ಟು ಈ ರಾಶಿಯವರು ಎಲ್ಲರೂ ಕೂಡ ಪಾಲಿಸಲೇಬೇಕಾಗಿರುವಂತಹ ಒಂದು ಸಮಯ ಬಂದಿರುವಂತಹ ಕಾರಣ ಕಟ್ಟುನಿಟ್ಟಿನ ಒಂದು ಕ್ರಮವೂ ಕೂಡ ಇರುತ್ತೆ. ಸೊ ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಇದನ್ನ ಫಾಲೋ ಮಾಡ್ಬೇಕಾಗುತ್ತೆ. ಈ ಒಂದು ಗ್ರಹಣ ರಾತ್ರಿಯ ಸಮಯ ಗೋಚರಿಸುತ್ತೆ. ಸೂರ್ಯ ಅಸ್ತಂಗತವಾಗಿರುತ್ತೆ. ನಮ್ಮ ದೇಶದಲ್ಲಿ ಇದು ಕಾಣಿಸುವುದಿಲ್ಲ. ಸೊ ಹಾಗಾಗಿ ಯಾವುದೇ ರೀತಿ ಆ ತೊಂದರೆ ಇಲ್ಲ. ಹನ್ನೊಂದು ಗಂಟೆಯಿಂದ ಮರುದಿನ ಮುಂಜಾನೆ ಮೂರುವರೆ ತನಕ ಸೂರ್ಯಗ್ರಹಣ ಇರುತ್ತೆ. ಈ ಸಲ ಭಾಗಶಃ ಅಥವಾ ಖಂಡಗಾಸ್ರ ಸೂರ್ಯಗ್ರಹಣ ಆಗ್ತಾ ಇದೆ. ಅಂದ್ರೆ ಚಂದ್ರನ ನೆರಳು ಸೂರ್ಯನ ಒಂದು ಭಾಗಕ್ಕೆ ಮಾತ್ರ ಬೀಳ್ತಾ ಇದೆ. ಸೆಪ್ಟೆಂಬರ್ ಏಳನೇ ತಾರೀಕು ಚಂದ್ರಗ್ರಹಣ ಆಗಿತ್ತು, ಭಾರತದಲ್ಲಿ ಕಾಣಿಸಿತ್ತು. ಆದ್ರೆ ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ ಈಗ ಕೊನೆಯ ಸೂರ್ಯಗ್ರಹಣ ಇಪ್ಪತ್ತ ಒಂದನೇ ತಾರೀಕು ಬರ್ತಾ ಇದೆ, ಅದು ಕಾಣಿಸೋದಿಲ್ಲ ಅಂತ ಕೂಡ ಈಗ ವಿಚಾರ ಗೊತ್ತಾಗ್ತಾ ಇದೆ. ಸೊ ಹೀಗಾಗಿ ಆ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಆರಾಮಾಗಿ ಆ ಅಂದ್ರೆ ಬೇರೆ ಬೇರೆ ರೀತಿ ಕಾರ್ಯಕ್ರಮಗಳೇನೇನು ಆಯೋಜನೆ ಆಗಿರುತ್ತೆ ಅದನ್ನೆಲ್ಲ ಕೂಡ ಫಾಲೋ ಮಾಡ್ಬೇಕಾಗತ್ತೆ. ಅದ್ ಬಿಟ್ರೆ ಇನ್ನೇನು ಇಲ್ಲ, ಆರಾಮಾಗಿ ಆ ಬೇರೆ ಬೇರೆ ರೀತಿಯಲ್ಲಿ ಉತ್ತಮವಾದಂತ ಕೆಲಸಗಳನ್ನ ಮಾಡ್ಬೇಕು. ಮಿಥುನ, ಕನ್ಯಾ ಮತ್ತೆ ಧನು ರಾಶಿಯವರು ಸಂಬಂಧ, ಆರೋಗ್ಯ, ಹಣಕಾಸು ಮತ್ತೆ ವೃತ್ತಿ ಬದುಕಿನ ಮೇಲೆ ಪ್ರಮಾಣ ಪರಿಣಾಮ ಬೀಳುತ್ತೆ. ಅವರು ತಾಳ್ಮೆಯಿಂದ, ಎಚ್ಚರಿಕೆಯಿಂದ ವಹಿಸ್ಬೇಕಾಗತ್ತೆ. ಸೊ ಉದ್ಯೋಗ ಆಗಿರ್ಬೋದು, ಸಾಲ ಬಾಧೆಗಳಾಗಿರ್ಬೋದು, ಜೀವನದಲ್ಲಿ ನೋವುಗಳು ಆರು ತಿಂಗಳ ಕಾಲ ಸುಲಭ ಕೂಡ ಆಗುತ್ತೆ. ಈ ಮೂರು ರಾಶಿಯವರು ಗಮನದಲ್ಲಿಟ್ಕೊಂಡು ಕರೆಕ್ಟ್ ಆಗಿ ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ಈ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ವರ್ಷದ ಕೊನೆಯ ಸೂರ್ಯಗ್ರಹಣ ಆಗಿರುತ್ತೆ. ಯಾವ ಗ್ರಹಗತಿ ಹೇಗಿದೆ, ಯಾವ ರಾಶಿಯ ಮೇಲೆ ಪರಿಣಾಮ ಬೀಳುತ್ತೆ ಮತ್ತೆ ಕಂಪ್ಲೀಟ್ ಡೀಟೇಲ್ಸ್ ವಿಡಿಯೋದಲ್ಲಿ ನೋಡ್ತಾ ಹೋಗ್ಬೋದು. ಈ ಗ್ರಹಣವು ವಿವಿಧ ರಾಶಿಗಳ ಮೇಲೆ ಪರಿಣಾಮವನ್ನ ಬೀರುತ್ತೆ. ಈ ಬದಲಾವಣೆಗಳು ಆರೋಗ್ಯ, ಸಂಬಂಧಗಳು, ಆರ್ಥಿಕ ವ್ಯವಹಾರ ಎಲ್ಲದರ ಮೇಲೂ ಕೂಡ ಪರಿಣಾಮ ಬೀಳಲಿದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ವರ್ಷದ ಕೊನೆಯ ಒಂದು ಸೂರ್ಯಗ್ರಹಣ ಸಂಭವಿಸುತ್ತಿದೆ. ವಿಶೇಷವಾಗಿ ಗ್ರಹಣ ನಡೆಯುತ್ತಿರುವುದು ರಾಶಿಚಕ್ರ ಮತ್ತು ನಕ್ಷತ್ರ ಪುಂಜದ ಮೇಲೆ ಬೀಳುತ್ತೆ. ಈ ಸಮಯದಲ್ಲಿ ಹೊಸ ಆರಂಭ, ಹೊಸ ಬದಲಾವಣೆಗಳನ್ನು ಕೂಡ ಸೂಚಿಸಲಾಗುತ್ತೆ. ತುಂಬಾ ಜನ ಇದನ್ನ ಪಾಲಿಸಬೇಕಾಗತ್ತೆ. ಮತ್ತೆ ಮೂರು ರಾಶಿಯವರಿಗೆ ತುಂಬಾನೇ ಒಂದು ಕಂಟಕ ಅಂತಾನೆ ಹೇಳ್ಬೋದು. ಸೊ ಹೀಗಾಗಿ ದಯವಿಟ್ಟು ಈ ರಾಶಿಯವರು ಎಲ್ಲರೂ ಕೂಡ ಪಾಲಿಸಲೇಬೇಕಾಗಿರುವಂತಹ ಒಂದು ಸಮಯ ಬಂದಿರುವಂತಹ ಕಾರಣ ಕಟ್ಟುನಿಟ್ಟಿನ ಒಂದು ಕ್ರಮವೂ ಕೂಡ ಇರುತ್ತೆ. ಸೊ ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಇದನ್ನ ಫಾಲೋ ಮಾಡ್ಬೇಕಾಗುತ್ತೆ.
ಈ ಒಂದು ಗ್ರಹಣ ರಾತ್ರಿಯ ಸಮಯ ಗೋಚರಿಸುತ್ತೆ, ಸೂರ್ಯ ಅಸ್ತಂಗತವಾಗಿರುತ್ತೆ. ನಮ್ಮ ದೇಶದಲ್ಲಿ ಇದು ಕಾಣಿಸುವುದಿಲ್ಲ. ಸೊ ಹಾಗಾಗಿ ಯಾವುದೇ ರೀತಿ ಆ ತೊಂದರೆ ಇಲ್ಲ. ಹನ್ನೊಂದು ಗಂಟೆಯಿಂದ ಮರುದಿನ ಮುಂಜಾನೆ ಮೂರುವರೆ ತನಕ ಸೂರ್ಯಗ್ರಹಣ ಇರುತ್ತೆ. ಈ ಸಲ ಭಾಗಶಃ ಅಥವಾ ಖಂಡಗಾಸ್ರ ಸೂರ್ಯಗ್ರಹಣ ಆಗ್ತಾ ಇದೆ. ಅಂದ್ರೆ ಚಂದ್ರನ ನೆರಳು ಸೂರ್ಯನ ಒಂದು ಭಾಗಕ್ಕೆ ಮಾತ್ರ ಬೀಳ್ತಾ ಇದೆ. ಸೆಪ್ಟೆಂಬರ್ ಏಳನೇ ತಾರೀಕು ಚಂದ್ರಗ್ರಹಣ ಆಗಿತ್ತು, ಭಾರತದಲ್ಲಿ ಕಾಣಿಸಿತ್ತು. ಆದ್ರೆ ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ ಈಗ ಕೊನೆಯ ಸೂರ್ಯಗ್ರಹಣ ಇಪ್ಪತ್ತ ಒಂದನೇ ತಾರೀಕು ಬರ್ತಾ ಇದೆ, ಅದು ಕಾಣಿಸೋದಿಲ್ಲ ಅಂತ ಕೂಡ ಈಗ ವಿಚಾರ ಗೊತ್ತಾಗ್ತಾ ಇದೆ. ಸೊ ಹೀಗಾಗಿ ಆ, ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಆರಾಮಾಗಿ ಆ ಅಂದ್ರೆ ಬೇರೆ ಬೇರೆ ರೀತಿ ಕಾರ್ಯಕ್ರಮಗಳೇನೇನು ಆಯೋಜನೆ ಆಗಿರುತ್ತೆ ಅದನ್ನೆಲ್ಲ ಕೂಡ ಫಾಲೋ ಮಾಡ್ಬೇಕಾಗತ್ತೆ. ಅದ್ ಬಿಟ್ರೆ ಇನ್ನೇನು ಇಲ್ಲ, ಆರಾಮಾಗಿ ಆ ಬೇರೆ ಬೇರೆ ರೀತಿಯಲ್ಲಿ ಉತ್ತಮವಾದಂತ ಕೆಲಸಗಳನ್ನ ಮಾಡ್ಬೇಕು. ಮಿಥುನ, ಕನ್ಯಾ ಮತ್ತೆ ಧನು ರಾಶಿಯವರು ಸಂಬಂಧ, ಆರೋಗ್ಯ, ಹಣಕಾಸು ಮತ್ತೆ ವೃತ್ತಿ ಬದುಕಿನ ಮೇಲೆ ಪ್ರಮಾಣ ಪರಿಣಾಮ ಬೀಳುತ್ತೆ. ಅವರು ತಾಳ್ಮೆಯಿಂದ ಎಚ್ಚರಿಕೆಯಿಂದ ವಹಿಸ್ಬೇಕಾಗತ್ತೆ. ಸೊ ಉದ್ಯೋಗ ಆಗಿರ್ಬೋದು, ಸಾಲ ಬಾಧೆಗಳಾಗಿರ್ಬೋದು, ಜೀವನದಲ್ಲಿ ನೋವುಗಳು ಆರು ತಿಂಗಳ ಕಾಲ ಸುಲಭ ಕೂಡ ಆಗುತ್ತೆ. ಈ ಮೂರು ರಾಶಿಯವರು ಗಮನದಲ್ಲಿಟ್ಕೊಂಡು ಕರೆಕ್ಟ್ ಆಗಿ ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ಈ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ವರ್ಷದ ಕೊನೆಯ ಸೂರ್ಯಗ್ರಹಣ ಆಗಿರುತ್ತೆ. ಯಾವ ಗ್ರಹಗತಿ ಹೇಗಿದೆ, ಯಾವ ರಾಶಿಯ ಮೇಲೆ ಪರಿಣಾಮ ಬೀಳುತ್ತೆ ಮತ್ತೆ ಕಂಪ್ಲೀಟ್ ಡೀಟೇಲ್ಸ್ ವಿಡಿಯೋದಲ್ಲಿ ನೋಡ್ತಾ ಹೋಗ್ಬೋದು. ಈ ಗ್ರಹಣವು ವಿವಿಧ ರಾಶಿಗಳ ಮೇಲೆ ಪರಿಣಾಮವನ್ನ ಬೀರುತ್ತೆ. ಈ ಬದಲಾವಣೆಗಳು ಆರೋಗ್ಯ, ಸಂಬಂಧಗಳು, ಆರ್ಥಿಕ ವ್ಯವಹಾರ ಎಲ್ಲದರ ಮೇಲೂ ಕೂಡ ಪರಿಣಾಮ ಬೀಳಲಿದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ವರ್ಷದ ಕೊನೆಯ ಒಂದು ಸೂರ್ಯಗ್ರಹಣ ಸಂಭವಿಸುತ್ತಿದೆ. ವಿಶೇಷವಾಗಿ ಗ್ರಹಣ ನಡೆಯುತ್ತಿರುವುದು ರಾಶಿಚಕ್ರ ಮತ್ತು ನಕ್ಷತ್ರ ಪುಂಜದ ಮೇಲೆ ಬೀಳುತ್ತೆ. ಈ ಸಮಯದಲ್ಲಿ ಹೊಸ ಆರಂಭ, ಹೊಸ ಬದಲಾವಣೆಗಳನ್ನು ಕೂಡ ಸೂಚಿಸಲಾಗುತ್ತೆ. ತುಂಬಾ ಜನ ಇದನ್ನ ಪಾಲಿಸಬೇಕಾಗತ್ತೆ. ಮತ್ತೆ ಮೂರು ರಾಶಿಯವರಿಗೆ ತುಂಬಾನೇ ಒಂದು ಕಂಟಕ ಅಂತಾನೆ ಹೇಳ್ಬೋದು. ಸೊ ಹೀಗಾಗಿ ದಯವಿಟ್ಟು ಈ ರಾಶಿಯವರು ಎಲ್ಲರೂ ಕೂಡ ಪಾಲಿಸಲೇಬೇಕಾಗಿರುವಂತಹ ಒಂದು ಸಮಯ ಬಂದಿರುವಂತಹ ಕಾರಣ ಕಟ್ಟುನಿಟ್ಟಿನ ಒಂದು ಕ್ರಮವೂ ಕೂಡ ಇರುತ್ತೆ. ಸೊ ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಇದನ್ನ ಫಾಲೋ ಮಾಡ್ಬೇಕಾಗುತ್ತೆ. ಈ ಒಂದು ಗ್ರಹಣ ರಾತ್ರಿಯ ಸಮಯ ಗೋಚರಿಸುತ್ತೆ, ಸೂರ್ಯ ಅಸ್ತಂಗತವಾಗಿರುತ್ತೆ. ನಮ್ಮ ದೇಶದಲ್ಲಿ ಇದು ಕಾಣಿಸುವುದಿಲ್ಲ. ಸೊ ಹಾಗಾಗಿ ಯಾವುದೇ ರೀತಿ ಆ ತೊಂದರೆ ಇಲ್ಲ. ಹನ್ನೊಂದು ಗಂಟೆಯಿಂದ ಮರುದಿನ ಮುಂಜಾನೆ ಮೂರುವರೆ ತನಕ ಸೂರ್ಯಗ್ರಹಣ ಇರುತ್ತೆ. ಈ ಸಲ ಭಾಗಶಃ ಅಥವಾ ಖಂಡಗಾಸ್ರ ಸೂರ್ಯಗ್ರಹಣ ಆಗ್ತಾ ಇದೆ. ಅಂದ್ರೆ ಚಂದ್ರನ ನೆರಳು ಸೂರ್ಯನ ಒಂದು ಭಾಗಕ್ಕೆ ಮಾತ್ರ ಬೀಳ್ತಾ ಇದೆ.
September ಏಳನೇ ತಾರೀಕು ಚಂದ್ರಗ್ರಹಣ ಆಗಿತ್ತು, ಭಾರತದಲ್ಲಿ ಕಾಣಿಸಿತ್ತು. ಆದ್ರೆ ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ ಈಗ ಕೊನೆಯ ಸೂರ್ಯಗ್ರಹಣ ಇಪ್ಪತ್ತ ಒಂದನೇ ತಾರೀಕು ಬರ್ತಾ ಇದೆ, ಅದು ಕಾಣಿಸೋದಿಲ್ಲ ಅಂತ ಕೂಡ ಈಗ ವಿಚಾರ ಗೊತ್ತಾಗ್ತಾ ಇದೆ. ಸೊ ಹೀಗಾಗಿ ಆ, ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ, ಆರಾಮಾಗಿ ಆ ಅಂದ್ರೆ ಬೇರೆ ಬೇರೆ ರೀತಿ ಕಾರ್ಯಕ್ರಮಗಳೇನೇನು ಆಯೋಜನೆ ಆಗಿರುತ್ತೆ ಅದನ್ನೆಲ್ಲ ಕೂಡ ಫಾಲೋ ಮಾಡ್ಬೇಕಾಗತ್ತೆ. ಅದ್ ಬಿಟ್ರೆ ಇನ್ನೇನು ಇಲ್ಲ, ಆರಾಮಾಗಿ ಆ ಬೇರೆ ಬೇರೆ ರೀತಿಯಲ್ಲಿ ಉತ್ತಮವಾದಂತ ಕೆಲಸಗಳನ್ನ ಮಾಡ್ಬೇಕು. ಮಿಥುನ, ಕನ್ಯಾ ಮತ್ತೆ ಧನು ರಾಶಿಯವರು ಸಂಬಂಧ, ಆರೋಗ್ಯ, ಹಣಕಾಸು ಮತ್ತೆ ವೃತ್ತಿ ಬದುಕಿನ ಮೇಲೆ ಪ್ರಮಾಣ ಪರಿಣಾಮ ಬೀಳಿಸಬೇಕಾಗಿ ಅವರು ತಾಳ್ಮೆಯಿಂದ ಎಚ್ಚರಿಕೆಯಿಂದ ವಹಿಸ್ಬೇಕಾಗತ್ತೆ. ಸೊ ಉದ್ಯೋಗ ಆಗಿರ್ಬೋದು, ಸಾಲ ಬಾಧೆಗಳಾಗಿರ್ಬೋದು, ಜೀವನದಲ್ಲಿ ನೋವುಗಳು ಆರು ತಿಂಗಳ ಕಾಲ ಸುಲಭ ಕೂಡ ಆಗುತ್ತೆ. ಈ ಮೂರು ರಾಶಿಯವರು ಗಮನದಲ್ಲಿಟ್ಕೊಂಡು ಕರೆಕ್ಟ್ ಆಗಿ ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ಈ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ವರ್ಷದ ಕೊನೆಯ ಸೂರ್ಯಗ್ರಹಣ ಆಗಿರುತ್ತೆ. ಯಾವ ಗ್ರಹಗತಿ ಹೇಗಿದೆ, ಯಾವ ರಾಶಿಯ ಮೇಲೆ ಪರಿಣಾಮ ಬೀಳುತ್ತೆ ಮತ್ತೆ ಕಂಪ್ಲೀಟ್ ಡೀಟೇಲ್ಸ್ ವಿಡಿಯೋದಲ್ಲಿ ನೋಡ್ತಾ ಹೋಗ್ಬೋದು. ಈ ಗ್ರಹಣವು ವಿವಿಧ ರಾಶಿಗಳ ಮೇಲೆ ಪರಿಣಾಮವನ್ನ ಬೀರುತ್ತೆ. ಈ ಬದಲಾವಣೆಗಳು ಆರೋಗ್ಯ, ಸಂಬಂಧಗಳು, ಆರ್ಥಿಕ ವ್ಯವಹಾರ ಎಲ್ಲದರ ಮೇಲೂ ಕೂಡ ಪರಿಣಾಮ ಬೀಳಲಿದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ವರ್ಷದ ಕೊನೆಯ ಒಂದು ಸೂರ್ಯಗ್ರಹಣ ಸಂಭವಿಸುತ್ತಿದೆ. ವಿಶೇಷವಾಗಿ ಗ್ರಹಣ ನಡೆಯುತ್ತಿರುವುದು ರಾಶಿಚಕ್ರ ಮತ್ತು ನಕ್ಷತ್ರ ಪುಂಜದ ಮೇಲೆ ಬೀಳುತ್ತೆ. ಈ ಸಮಯದಲ್ಲಿ ಹೊಸ ಆರಂಭ, ಹೊಸ ಬದಲಾವಣೆಗಳನ್ನು ಕೂಡ ಸೂಚಿಸಲಾಗುತ್ತೆ. ತುಂಬಾ ಜನ ಇದನ್ನ ಪಾಲಿಸಬೇಕಾಗತ್ತೆ. ಮತ್ತೆ ಮೂರು ರಾಶಿಯವರಿಗೆ ತುಂಬಾನೇ ಒಂದು ಕಂಟಕ ಅಂತಾನೆ ಹೇಳ್ಬೋದು. ಸೊ ಹೀಗಾಗಿ ದಯವಿಟ್ಟು ಈ ರಾಶಿಯವರು ಎಲ್ಲರೂ ಕೂಡ ಪಾಲಿಸಲೇಬೇಕಾಗಿರುವಂತಹ ಒಂದು ಸಮಯ ಬಂದಿರುವಂತಹ ಕಾರಣ ಕಟ್ಟುನಿಟ್ಟಿನ ಒಂದು ಕ್ರಮವೂ ಕೂಡ ಇರುತ್ತೆ. ಸೊ ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಇದನ್ನ ಫಾಲೋ ಮಾಡ್ಬೇಕಾಗುತ್ತೆ. ಈ ಒಂದು ಗ್ರಹಣ ರಾತ್ರಿಯ ಸಮಯ ಗೋಚರಿಸುತ್ತೆ, ಸೂರ್ಯ ಅಸ್ತಂಗತವಾಗಿರುತ್ತೆ. ನಮ್ಮ ದೇಶದಲ್ಲಿ ಇದು ಕಾಣಿಸುವುದಿಲ್ಲ. ಸೊ ಹಾಗಾಗಿ ಯಾವುದೇ ರೀತಿ ಆ ತೊಂದರೆ ಇಲ್ಲ. ಹನ್ನೊಂದು ಗಂಟೆಯಿಂದ ಮರುದಿನ ಮುಂಜಾನೆ ಮೂರುವರೆ ತನಕ ಸೂರ್ಯಗ್ರಹಣ ಇರುತ್ತೆ. ಈ ಸಲ ಭಾಗಶಃ ಅಥವಾ ಕಂಡಗಾಸ್ರ ಸೂರ್ಯಗ್ರಹಣ ಆಗ್ತಾ ಇದೆ. ಅಂದ್ರೆ ಚಂದ್ರನ ನೆರಳು ಸೂರ್ಯನ ಒಂದು ಭಾಗಕ್ಕೆ ಮಾತ್ರ ಬೀಳ್ತಾ ಇದೆ. ಸೆಪ್ಟೆಂಬರ್ ಏಳನೇ ತಾರೀಕು ಚಂದ್ರಗ್ರಹಣ ಆಗಿತ್ತು, ಭಾರತದಲ್ಲಿ ಕಾಣಿಸಿತ್ತು. ಆದ್ರೆ ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ ಈಗ ಕೊನೆಯ ಸೂರ್ಯಗ್ರಹಣ ಇಪ್ಪತ್ತ ಒಂದನೇ ತಾರೀಕು ಬರ್ತಾ ಇದೆ, ಅದು ಕಾಣಿಸೋದಿಲ್ಲ ಅಂತ ಕೂಡ ಈಗ ವಿಚಾರ ಗೊತ್ತಾಗ್ತಾ ಇದೆ. ಸೊ ಹೀಗಾಗಿ ಆ, ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ, ಆರಾಮಾಗಿ ಆ ಅಂದ್ರೆ ಬೇರೆ ಬೇರೆ ರೀತಿ ಕಾರ್ಯಕ್ರಮಗಳೇನೇನು ಆಯೋಜನೆ ಆಗಿರುತ್ತೆ ಅದನ್ನೆಲ್ಲ ಕೂಡ ಫಾಲೋ ಮಾಡ್ಬೇಕಾಗತ್ತೆ. ಅದ್ ಬಿಟ್ರೆ ಇನ್ನೇನು ಇಲ್ಲ, ಆರಾಮಾಗಿ ಆ ಬೇರೆ ಬೇರೆ ರೀತಿಯಲ್ಲಿ ಉತ್ತಮವಾದಂತ ಕೆಲಸಗಳನ್ನ ಮಾಡ್ಬೇಕು. ಮಿಥುನ, ಕನ್ಯಾ ಮತ್ತೆ ಧನು ರಾಶಿಯವರು ಸಂಬಂಧ, ಆರೋಗ್ಯ, ಹಣಕಾಸು ಮತ್ತೆ ವೃತ್ತಿ ಬದುಕಿನ ಮೇಲೆ ಪ್ರಮಾಣ ಪರಿಣಾಮ ಬೀಳಿಸಬೇಕಾಗಿ ಅವರು ತಾಳ್ಮೆಯಿಂದ, ಎಚ್ಚರಿಕೆಯಿಂದ ವಹಿಸ್ಬೇಕಾಗತ್ತೆ. ಸೊ ಉದ್ಯೋಗ ಆಗಿರ್ಬೋದು, ಸಾಲ ಬಾಧೆಗಳಾಗಿರ್ಬೋದು, ಜೀವನದಲ್ಲಿ ನೋವುಗಳು ಆರು ತಿಂಗಳ ಕಾಲ ಸುಲಭ ಕೂಡ ಆಗುತ್ತೆ. ಈ ಮೂರು ರಾಶಿಯವರು ಗಮನದಲ್ಲಿಟ್ಕೊಂಡು ಕರೆಕ್ಟ್ ಆಗಿ ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ಈ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ವರ್ಷದ ಕೊನೆಯ suryagrahana ಆಗಿರುತ್ತೆ. ಯಾವ ಗ್ರಹಗತಿ ಹೇಗಿದೆ, ಯಾವ ರಾಶಿಯ ಮೇಲೆ ಪರಿಣಾಮ ಬೀಳುತ್ತೆ ಮತ್ತೆ ಕಂಪ್ಲೀಟ್ ಡೀಟೇಲ್ಸ್ ವಿಡಿಯೋದಲ್ಲಿ ನೋಡ್ತಾ ಹೋಗ್ಬೋದು. ಈ ಗ್ರಹಣವು ವಿವಿಧ ರಾಶಿಗಳ ಮೇಲೆ ಪರಿಣಾಮವನ್ನ ಬೀರುತ್ತೆ. ಈ ಬದಲಾವಣೆಗಳು ಆರೋಗ್ಯ, ಸಂಬಂಧಗಳು, ಆರ್ಥಿಕ ವ್ಯವಹಾರ ಎಲ್ಲದರ ಮೇಲೂ ಕೂಡ ಪರಿಣಾಮ ಬೀಳಲಿದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ವರ್ಷದ ಕೊನೆಯ ಒಂದು ಸೂರ್ಯಗ್ರಹಣ ಸಂಭವಿಸುತ್ತಿದೆ. ವಿಶೇಷವಾಗಿ ಗ್ರಹಣ ನಡೆಯುತ್ತಿರುವುದು ರಾಶಿಚಕ್ರ ಮತ್ತು ನಕ್ಷತ್ರ ಪುಂಜದ ಮೇಲೆ ಬೀಳುತ್ತೆ. ಈ ಸಮಯದಲ್ಲಿ ಹೊಸ ಆರಂಭ, ಹೊಸ ಬದಲಾವಣೆಗಳನ್ನು ಕೂಡ ಸೂಚಿಸಲಾಗುತ್ತೆ. ತುಂಬಾ ಜನ ಇದನ್ನ ಪಾಲಿಸಬೇಕಾಗತ್ತೆ. ಮತ್ತೆ ಮೂರು ರಾಶಿಯವರಿಗೆ ತುಂಬಾನೇ ಒಂದು ಕಂಟಕ ಅಂತಾನೆ ಹೇಳ್ಬೋದು. ಸೊ ಹೀಗಾಗಿ ದಯವಿಟ್ಟು ಈ ರಾಶಿಯವರು ಎಲ್ಲರೂ ಕೂಡ ಪಾಲಿ.